ಪರಿಸ್ಥಿತಿಗಿಂತ ಕಠಿಣ ನಿರ್ಧಾರವನ್ನ ಮೋದಿ ತೆಗೆದುಕೊಂಡಿದ್ದಾರೆ. ದೇಶದಲ್ಲಿ ಇಡೀ ITಗಳ ಮೂಲಕ ವಿರೋಧ ಪಕ್ಷವನ್ನ ದಮನ ಮಾಡುವಂತಹ ಕೆಲಸ ಮಾಡಿದ್ದಾರೆ. ಚುನಾವಣೆಯಲ್ಲೂ ಗೋಲ್ಮಾಲ್ ಆಗಿದೆ. ಅದಕ್ಕೆ ರಾಹುಲ್ ಗಾಂಧಿ ರಾಜ್ಯಕ್ಕೆ ಬರ್ತಾ ಇದ್ದಾರೆ ಎಂದು ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಇಲ್ದಿದ್ರೆ ಏನೂ ಇಲ್ಲ, ಕಳ್ಳ ಮತದಾನದಿಂದಲೇ ಮೋದಿಜಿ ಗೆದ್ದು ಬಂದಿದ್ದಾರೆ ಎಂದು ದೂರಿದರು.
ರಾಜಕೀಯವಾಗಿ ಇವತ್ತು ಮೋದಿಜಿಯವರು ಇಡೀ ದೇಶದಲ್ಲಿ ಏನು ಇವತ್ತು 50 ವರ್ಷದ ತಮ್ಮ ಇತಿಹಾಸದಲ್ಲಿ ಏನು ಮೊನ್ನೆ ಇಂದಿರಾ ಗಾಂಧಿಯವರು ಏನು ತುರ್ತು ಪರಿಸ್ಥಿತಿ ತಂದು ಭಾರಿ ಇದು ಮಾಡಿಬಿಟ್ಟು ತಮ್ಮ ರಾಜಕೀಯ ಇದು ಮಾಡಿಕೊಂಡ್ರು ಅಂತೇಳಿ ಇವ್ರು ಏನು 50 ವರ್ಷದ ಸಂಭ್ರಮಣೆ ಮಾಡಿದ್ದಾರೆ ಬಿಜೆಪಿಯವರು. ಇವತ್ತು ಮೋದಿಜಿಯವರು ಏನ್ ಮಾಡ್ತಾ ಇದ್ದಾರೆ, ನೀವು ಸಹ ತುರ್ತು ಪರಿಸ್ಥಿತಿಗಿಂತ ಜಾಸ್ತಿ ಕಠಿಣವಾದಂತ ನಿರ್ಧಾರ ನೀವು ತಗೊಂಡಿದ್ದೀರಿ. ಈ ದೇಶದಲ್ಲಿ ED, IT, CBIಗಳ ಮೂಲಕ ದೇಶದ ಎಲ್ಲ ವಿರೋಧ ಪಕ್ಷವನ್ನ ದಮನ ಮಾಡುವಂತ ಕೆಲಸವನ್ನು ನೀವು ಮಾಡಿದ್ದೀರಿ. ಇದು ಸಹ ಒಂದು ಇತಿಹಾಸ ಅಲ್ವಾ ಅವ್ರು ಮಾಡಿರೋದು? ಯಾವ ಯಾವ ಇಂದಿರಾ ಗಾಂಧಿಯವರು ಮಾಡಿದ್ದು 50 ವರ್ಷದ ಏನು ಹಿಂದೆ ಆಗಿರೋಂಥ ಎಮರ್ಜೆನ್ಸಿನೇ ಬಹಳ ಹೇಳ್ತಿರಲ್ಲ, ಇದು ಅಷ್ಟೇ ಅಸ್ತ್ರವನ್ನು ಬೆಳೆಸ್ತಾ ಇದ್ದಾರೆ ಇವತ್ತು. ಅದರಿಂದ ಚುನಾವಣೆ ಇದರಲ್ಲೂ ಸಹ ಆಗಿಲ್ಲ ಅಂತ ಹೇಳಕ್ ಪ್ರಶ್ನೆನೇ ಇಲ್ಲ. ಖಂಡಿತ 100ಕ್ಕೆ 100 ಆಗಿರ್ತದೆ, 100ಕ್ಕೆ 100 ಆಗಿರ್ತದೆ. ಅದಕ್ಕೋಸ್ಕರ ಮಾನ್ಯ ರಾಹುಲ್ ಗಾಂಧೀಜಿಯವರು ಏನು 8ನೇ ತಾರೀಕು ಬರ್ತಾ ಇದ್ದಾರೆ ನಾಳೆ, ಆ ಕಾರ್ಯಕ್ರಮವನ್ನ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಖಂಡಿತ ಅದು ಮಾಡ್ಲೇಬೇಕಾಗುತ್ತೆ, ಇವತ್ತು ವಿರೋಧವಾಗಿ ನಾವು ಮಾಡ್ಲೇಬೇಕಾಗುತ್ತೆ.
ಬಿಜೆಪಿಯವರು ಪ್ರತಿಭಟನೆ ಮಾಡ್ತಿದಾರಲ್ಲ ಸರ್,
ಬಿಜೆಪಿಯವರಿಗೆ ಅವ್ರಿಗೆ ಏನ್ ಪ್ರತಿಭಟನೆ ಮಾಡ್ತಾರೆ ಅವರು? ನಾವು ಹೆಂಗೋ ಮತವನ್ನ ಕಳ್ಳ ಮತ ಮಾಡಿಕೊಂಡು ನಾವು ದೇಶದಲ್ಲಿ ಅಧಿಕಾರ ಹಿಡಿದ್ವಿ ಅಂತ ಮಾಡ್ತೀರಾ? ಎಲ್ಲಿ ಇತ್ತು ಅವರಿಗೆ? ಅದೇ ಮೋದಿಜಿಯವರು ಹೇಳಿದ್ರೆ ನಮ್ಗೆ ಇಷ್ಟು ಬರ್ತದೆ, 400 ಸೀಟ್ ಮೇಲೆ ಬರ್ತದೆ ಅಂತ ಲಾಸ್ಟಿಗೆ ಎಲ್ಲಿ ಹೋಗಿದ್ರು ಅವರು? ಇವತ್ತು ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ನಿತೀಶ್ ಕುಮಾರ್ ಇಲ್ಲ ಅಂತ ಹೇಳಿದ್ರೆ ಇವತ್ತು ಏನು ಇರ್ಲಿಲ್ಲ ಅವರು ಅಲ್ವಾ? ಅಂದ್ರೆ ನಡೆದಿದೆ, ಕಳ್ಳ ಮತದಾನ ನಡೆದಿದೆ. ಅದರಿಂದ ನಾವು ಒಂದು ಹೋರಾಟ ಮಾಡುವಂತ ಕೆಲಸವನ್ನ ಕೇಂದ್ರದ ವಿರುದ್ಧ ಮಾಡ್ತೀವಿ ನಾವು.
ತನಿಖೆ ಆಗ್ಬೇಕು ಅಂತಾರ ಸರ್?
ಖಂಡಿತ ಆಗ್ಬೇಕು, ಇವೆಲ್ಲ ಆಗ್ಬೇಕು. ಮೋದಿಜಿಯವರಾಗಿದ್ದು ಕಳ್ಳ ಮತದಾನದಿಂದಲೇ ಇವತ್ತು ದೇಶದ ಚುನಾವಣೆಯಲ್ಲಿ ಇವತ್ತು ಗೆದ್ದು ಬಂದಿದ್ದಾರೆ ಅವರು. ಇದರಲ್ಲಿ ಎರಡು ಮಾತು ಇಲ್ಲ ಇವತ್ತು. ಯಾಕಂದ್ರೆ CBI, ED, ನೋಡಿ ಸುಪ್ರೀಂ ಕೋರ್ಟೇ ಹೇಳಿದೆಯಲ್ಲ, ನಿಮ್ಮ EDಗೆಲ್ಲ ಏನ್ ಕೆಲಸ ಇಲ್ವಾ ನಿಮಗೆ ಬೇರೆ ಅಂತ ಹೇಳಿದಾಗ ಇವೆಲ್ಲ ಚಾಟಿ ಬೀಸ್ತಾ ಇರ್ಬೇಕಾದ್ರೆ ಇವ್ರು ಮಾಡೇ ಮಾಡಿರ್ತಾರ ಅಂತ ನಂದೊಂದು ಭಾವನೆ ಇದೆ ಇವತ್ತು. ರಾಜಕೀಯವಾಗಿ ಇವತ್ತು ಮೋದಿ.